ವೀಕ್ಷಕರೇ, ಈ ಒಂದು ನಕ್ಷತ್ರದವರಿಗೆ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಸರಿ ಹೊಂದುತ್ತೆ ಅನ್ನೋದ್ರ ಬಗ್ಗೆ ನೋಡಿ. ಈ ಮೆಡಿಕಲ್ ವಿಭಾಗ ಅಂದ್ರೆ ಔಷಧಿಗಳನ್ನು ಮಾರಾಟ ಮಾಡೋದು, ಡಾಕ್ಟರ್ ಆಗೋದು, ಮತ್ತೆ ಈ ಹಾಸ್ಪಿಟಲ್ ಅಲ್ಲಿ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತ ಕೆಲಸ ಕಾರ್ಯಗಳು ನಿಮಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ತವೆ. ಮತ್ತೆ ಚಿತ್ರಮಂದಿರ ಸ್ಥಾಪನೆ ಮಾಡುವಂಥದ್ದು, ಸ್ಟುಡಿಯೋಗಳನ್ನ ಸ್ಥಾಪನೆ ಮಾಡೋದು, ಫೋಟೋ ಸ್ಟುಡಿಯೋಗಳು, ಚಲನಚಿತ್ರ ಉದ್ಯೋಗಗಳು, ದೂರದರ್ಶನ, ದೂರ ಸಂಪರ್ಕ, ಚಿತ್ರಕಲೆ, ಛಾಯಾಗ್ರಾಹಕ, ಪಶು ಚಿಕಿತ್ಸಾಲಯಗಳು, ಪಶು ಪಾಲನೆ ಮಾಡ್ತಕ್ಕಂಥದ್ದು, ಜೊತೆಗೆ ಈ ವಿಶೇಷವಾಗಿ ಈ ಚರ್ಮದ ಉದ್ಯೋಗವನ್ನ ಮಾಡ್ತಕ್ಕಂಥದ್ದು ನಿಮಗೆ ತುಂಬಾ ಚೆನ್ನಾಗಿ ಉಪಯೋಗ ಆಗುತ್ತೆ. ಚರ್ಮದ ವಸ್ತುಗಳನ್ನ ತಯಾರಿಕೆ ಮಾಡೋದು, ಚರ್ಮದ ವಸ್ತುಗಳನ್ನ ಮಾರಾಟ ಮಾಡುವಂಥದ್ದು, ಉಪಹಾರ ಗೃಹ, ಈ ಅನ್ನಕ್ಕೆ ಸಂಬಂಧಿಸಿರುವಂತಹ ಅಂದ್ರೆ ಈ ಊಟಕ್ಕೆ ಸಂಬಂಧಿಸಿರ್ತಕ್ಕಂತಹ ಮಾರಾಟ ಮಾಡೋದು, ಅದು ಹೋಟೆಲ್ ಇರ್ಬೋದು ಅಥವಾ ವಸ್ತುಗಳನ್ನ ಮಾರಾಟ ಮಾಡುವಂಥದ್ದು ಇರ್ಬೋದು. ಈ ರೀತಿಯಾಗಿ ಮನುಷ್ಯನ ಗೃಹ ಬಳಕೆ ವಸ್ತುಗಳನ್ನ ಮಾರಾಟ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಲಾಭವನ್ನು ತಂದು ಕೊಡುತ್ತೆ. ಇನ್ನು ಮನೆ ನಿರ್ಮಾಣ, ಬಿಲ್ಡರ್ ಆಗಿ, ಕಲಾ ಪ್ರದರ್ಶನದಲ್ಲಿ ಕೆಲಸ, ಮತ್ತೆ ಶಿಶು ಕೇಂದ್ರ ಶಸ್ತ್ರಚಿಕಿತ್ಸೆ, ಮತ್ತೆ ಈ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಅವಕಾಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತ ಯಾವ್ದಾದ್ರೂ ಕೆಲಸ ಇರ್ಬೋದು. ವಿಜ್ಞಾನದಲ್ಲಿ ವಿಜ್ಞಾನಿಯಾಗಿ ಯಾವುದೋ ಒಂದು ಆವಿಷ್ಕಾರ ಮಾಡುವಂಥದ್ದು, ವಿಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಇದು ನಿಮ್ಗೆ ತುಂಬಾ ಚೆನ್ನಾಗಿ ಒಗ್ಕೊಳ್ತವೆ. ಕುಲಪತಿಯಾಗಿ, ಮಹಿಳಾ ಕಾಲೇಜಿನ ಕೆಲಸಗಾರರಾಗಿ, ಜೈಲು ನಿರೀಕ್ಷಕರಾಗಿ, ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಉಪನಯನ ಕೇಂದ್ರಗಳು, ಗಾಜಿನ ವ್ಯಾಪಾರಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು, ಕಲಾಕೃತಿಗಳ ನಿರ್ಮಾಣಕಾರರಾಗಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆಗಳು ಕಂಡು ಬರುತ್ತೆ. ಹಿತ್ತಾಳೆ ಅಥವಾ ಕಂಚಿನ ವಸ್ತುಗಳನ್ನ ಮಾರಾಟ ಮಾಡುವಂಥದ್ದು, ಸಿಗರೆಟ್ ಕಂಪನಿಗಳು ಅಥವಾ ಅಧೀಕ್ಷಕರಾಗಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ರಾಜಕೀಯ ಕ್ಷೇತ್ರಗಳು ತುಂಬಾ ಒಗ್ಗಿಕೊಳ್ತವೆ. ಯಾಕಂತಂದ್ರೆ ನೀವು ಎಲ್ಲರಲ್ಲೂ ಪ್ರೇಮ ಉಳ್ಳವರು, ಎಲ್ಲರಲ್ಲೂ ಪ್ರೀತಿ ಉಳ್ಳವರು, ಎಲ್ಲರ ಜೊತೆಯಲ್ಲಿ ಬೆರೆಯುವಂತವರು, ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಳ್ತಕ್ಕಂತಹ ವ್ಯಕ್ತಿ ಉಳ್ಳವರಾಗಿರೋದ್ರಿಂದ ನೀವು ರಾಜಕೀಯ ಕ್ಷೇತ್ರ, ಸಂಘ ಸಂಸ್ಥೆಗಳು ಇಂತಹ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಭವಿಷ್ಯ ಇರ್ತಕ್ಕಂಥದ್ದು ತುಂಬಾ ಸ್ಪಷ್ಟವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಇದು ನಿಮ್ಮ